ನಮಸ್ಕಾರ. ಎಸ್ಪೆಷಲಿ ಈ ಒಂದು ರಾಶಿ ನಕ್ಷತ್ರದವರ ಜೊತೆ ದುಡ್ಡಿನ ವ್ಯವಹಾರ ಎಂದಿಗೂ ಮಾಡೋಕ್ಕೆ ಹೋಗ್ಬೇಡಿ, ಎಚ್ಚರ. ಏಕೆಂದರೆ ಇದು ಕಲಿಯುಗ. ಕಲಿಯುಗದಲ್ಲಿ ಈ ದುಡ್ಡು ಎಲ್ಲ ಸಂಬಂಧಗಳನ್ನ ಹತ್ರ ಮಾಡುತ್ತೆ, ಎಲ್ಲ ಸಂಬಂಧಗಳನ್ನ ದೂರ ಮಾಡುತ್ತೆ. ಅಷ್ಟಕ್ಕೊಂದು ಶಕ್ತಿ, ತಾಕತ್ತಿದೆ ದುಡ್ಡಿಗೆ. ಈ ಕಲಿಯುಗದಲ್ಲಿ ಮನುಷ್ಯ ಬದುಕಬೇಕು ಅಂತಂದರೆ ದುಡ್ಡು ಬೇಕೇ ಬೇಕು. ದುಡ್ಡು ಇಲ್ದಲೆ ಜೀವನ ಮಾಡೋದು ಭಾಳ ಕಷ್ಟ. ಆರೋಗ್ಯ ಮತ್ತು ದುಡ್ಡು ಇವೆರಡು ಮನುಷ್ಯನ ಕಣ್ಣುಗಳು. ಈ ಕಲಿಯುಗದಲ್ಲಿ ಉಸಿರು ಇರೋವರೆಗೂ ಆರೋಗ್ಯ ಬಹಳ ಮುಖ್ಯ. ಉಸಿರು ಹೋಗೋವರೆಗೂ ದುಡ್ಡು ಮನುಷ್ಯನಿಗೆ ಭಾಳ ಅವಶ್ಯಕತೆ. ಇವೆರಡಿದ್ರೇ ಜೀವನ ನಡೆಯೋದು, ಇವೆರಡಿದ್ರೇ ಕುಟುಂಬ, ಗಂಡ ಹೆಂಡತಿ ಮಕ್ಕಳು, ಅಪ್ಪ ಅಮ್ಮ, ಅಣ್ಣ ತಮ್ಮ, ಅಕ್ಕ ತಂಗಿ, ಬಂಧು ಬಳಗ, ಫ್ರೆಂಡ್ಸು ಎಲ್ಲರೂ. ಏಕೆಂದರೆ ಇವತ್ತು ದುಡ್ಡು ಎಲ್ಲರನ್ನೂ ಹತ್ರ ಸೇರಿಸ್ತೈತೆ. ಇದೇ ದುಡ್ಡು ಎಲ್ಲರನ್ನೂ ಸಂಬಂಧಗಳನ್ನ ಕಡಿದು ಹೋಗ್ತಿದೆ. ಯಾರು ಯಾರ ಮೇಲೂ ನಂಬಿಕೆ ಇಲ್ಲ, ಟ್ರಸ್ಟ್ ಇಲ್ಲ. ನಾನು ಬದುಕಿದರೆ ಸಾಕಪ್ಪ ಅನ್ನೋ ಒಂದು ಕಾಲ ಈ ಕಲಿಯುಗ ಬಂದ್ಬಿಟ್ಟಿದೆ. ಈಗ ನೀವೇನಾದರೂ ಈ ದುಡ್ಡಿನ ವ್ಯವಹಾರಗಳು, ಈ ಕೊಡೋದು ಇಸ್ಕೊಳೋದು, ಎಸ್ಪೆಷಲಿ ಈ ಮಕರ ರಾಶಿ ಶ್ರವಣ ನಕ್ಷತ್ರ, ಮಕರ ರಾಶಿ ಉತ್ತರಾಷಾಢ ನಕ್ಷತ್ರ, ಮಕರ ರಾಶಿ ಧನಿಷ್ಠ ನಕ್ಷತ್ರ, ಸಿಂಹ ರಾಶಿ ಪುಬ್ಬ ನಕ್ಷತ್ರ, ಸಿಂಹ ರಾಶಿ ಪೂರ್ವ ಪಾಲ್ಗುಣಿ ನಕ್ಷತ್ರ, ಕರ್ಕಾಟಕ ರಾಶಿ ಕಟಕ ರಾಶಿ ಆಶ್ಲೇಷ ನಕ್ಷತ್ರ, ಸಿಂಹ ರಾಶಿ ಮಘ ನಕ್ಷತ್ರದವರ ಜೊತೆ ಏನಾದರೂ ದುಡ್ಡಿನ ವ್ಯವಹಾರಗಳು ನೀವೇನಾದರೂ ಮಾಡಿಬಿಟ್ರೆ, ಕೊಡೋದು, ಇಂಟ್ರೆಸ್ಟಿಗೆ ಕೊಡೋದು, ಬಡ್ಡಿಗೆ ಕೊಡೋದು, ಕೈ ಸಾಲ, ಬಡ್ಡಿ ಸಾಲ, ಇನ್ನೊಂದು ಮತ್ತೊಂದು ಮಾಡಿದರೆ ಅವರೇನು ಮೋಸ ಮಾಡಲ್ಲ ನಿಮಗೆ. ಮೋಸ ಮಾಡಬೇಕು ಅಂತ ಇರಲ್ಲ, ಆದರೆ ನಿಮಗೆ ಇನ್ ಟೈಮು ರಿಟರ್ನ್ಸ್ ಮಾಡಲ್ಲ ದುಡ್ಡು. ಈಗ ನೀವೇನೋ ಕೊಟ್ಬಿಟ್ಟಿರ್ತೀರ, ಒಂದು ಲಕ್ಷನೋ, ಎರಡು ಲಕ್ಷನೋ, ಐದು ಲಕ್ಷನೋ, ಹತ್ತು ಲಕ್ಷನೋ, ಹದಿನೈದು ಲಕ್ಷನೋ, ಇಪ್ಪತ್ತು ಲಕ್ಷನೋ, ಮೂವತ್ತು ಲಕ್ಷನೋ, ಏನೋ ದುಡ್ಡು ಕೊಟ್ಬಿಟ್ಟಿರ್ತೀರ, ಒಂದು ಐವತ್ತು ಸಾವಿರನೋ, ಹಾಂ ಅದೇನಾಗುತ್ತೆ, ಇಂಟ್ರೆಸ್ಟ್ ಕಟ್ತಿರ್ತಾರೆ. ಇನ್ ಟೈಮಿಗೆ ನಿಮ್ಮ ಅಸಲು ವಾಪಸ್ ಬರಲ್ಲ. ಒಂದೊಂದು ಸರಿ ಇಂಟ್ರೆಸ್ಟು ಕರೆಕ್ಟಾಗಿ ಬರಲ್ಲ. ಇವರೇನು ಮೋಸ ಮಾಡಬೇಕು ಅಂತ ಇರಲ್ಲ ವ್ಯಕ್ತಿಗಳು. ಈ ರಾಶಿ ನಕ್ಷತ್ರದವರು ತುಂಬ ಒಳ್ಳೆಯವರು. ಆದರೆ ಇವ್ರಿಗೇನೋ ಕಮಿಟ್ಮೆಂಟುಗಳಿಗೆ ಸಿಗಾಕೊಂಬಿಟ್ಟು ನಿಮಗೆ ಇಂಟ್ರೆಸ್ಟ್ ಕೊಡದಲೇ ಇರೋ ಅಂಥ ಪರಿಸ್ಥಿತಿಗಳು ಬರುತ್ತೆ. ಅಸಲು ತೀರಿಸ್ದಲೇ ಅಂಥ ಸಮಸ್ಯೆಗಳು ಉಲ್ಬಣ ಆಗುವ ಲಕ್ಷಣಗಳಿರುತ್ತೆ.
ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು, ಎಲ್ಲರೂ ಅಂತಲ್ಲ, ನೂರಕ್ಕೆ ಒಂದು sixty to seventy percent of the peoples ಖಂಡಿತವಾಗ್ಲೂ ಕೊಡ್ತಾರೆ. ಬಟ್ ಏನಂದರೆ ಸತಾಯಿಸಿ ಸತಾಯಿಸಿ ಕೊಡ್ತಾರೆ. ಪಾಪ ಮೋಸ ಮಾಡೋ ವ್ಯಕ್ತಿಗಳಂತೂ ಅಲ್ಲ ಈ ರಾಶಿ ನಕ್ಷತ್ರದವರು, ಒಳ್ಳೆಯರು. ಬಟ್ ಆದರೆ ಇವರಿಗೆ ಸಮಸ್ಯೆಗಳು ಇನ್ನೊಂದು ಸಮಸ್ಯೆಗಳಲ್ಲಿ ಸಿಗಾಕೊಂಡು ಅಸಲು ಇಂಟ್ರೆಸ್ಟು ಸರಿಯಾಗಿ ಕೊಡದಲೇ ಇರುವಂಥ ಲಕ್ಷಣಗಳಿರುತ್ತೆ ದುಡ್ಡಿನ ವಿಚಾರದಲ್ಲಿ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರ ಜೊತೆ ಎಚ್ಚರವಾಗಿ ಮುಂದುವರಿರಿ. ಮತ್ತು ಇನ್ನು ಯಾವುದೇ ರಾಶಿ ನಕ್ಷತ್ರ ಆಗಿರಲಿ, ಯಾವುದೇ ರಾಶಿ ನಕ್ಷತ್ರ ಆಗಿರಲಿ, ಅವರಿಗೆ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ಈ ದಶಾಭುಕ್ತಿಗಳಲ್ಲಿ ಒಂದನೇ ಮನೆ, ಮೂರನೇ ಮನೆ, ಐದನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ಏನಾದರೂ ಬಂದಿತ್ತು, ನೀವೇನಾದರೂ ಅವರಿಗೆ ಸಾಲ ದುಡ್ಡು ಕೊಟ್ಟಿದ್ರಿ, ಅವ್ರ ಜೊತೆ ವ್ಯವಹಾರಗಳು ಮಾಡಿದ್ರಿ ಅಂದರೆ ಅವರಿಂದ ನಿಮಗೆ ರಿಟರ್ನ್ಸ್ ದುಡ್ಡು ಬರಲ್ಲ. ದುಡ್ಡಂತೂ ಉಡೀಸ್ ಖಂಡಿತವಾಗ್ಲೂ ಹಾಗೇ ಆಗುತ್ತೆ. ತುಂಬ ಜನ ನನಗೆ ಹೇಳಿದ್ದಾರೆ, ತುಂಬ ಜನ ಬಂದಿದ್ದಾರೆ ಈ ರೀತಿ ಹಿಂಗೆ ಕೊಟ್ಟು ಪಂಗನಾಮ ಹಾಕಿಸ್ಕೊಂಬಿಟ್ಟಿದ್ದಾರೆ. ದುಡ್ಡಿನ ವಿಚಾರದಲ್ಲಿ ಎಚ್ಚರ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.